ಯಾರೋ ಬರ್ತಾರೆ, ನಮ್ಮ ಕಷ್ಟಕ್ಕೆ ಸಹಾಯ ಮಾಡ್ತಾರೆ ಅಂತ ಎಂದೂ ಆಸೆಗಳನ್ನು ಇಟ್ಟುಕೊಳ್ಳಬೇಡ. ಎಲ್ಲರಿಗೂ ಅವರವರ ಕಷ್ಟವೇ ಹೆಚ್ಚು. ಇಲ್ಲಿ ಯಾರದೂ ತಪ್ಪಿಲ್ಲ. ಆದರೆ ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತ ಮತ್ತೊಬ್ಬರನ್ನು ಕಾಯೋದು ಮಾತ್ರ ನಮ್ಮದೇ ತಪ್ಪು. ಸಮಯ ಸಾಧಕರ ಮುಂದೆ ಎಂದೂ ಕಷ್ಟಗಳನ್ನು ಹೇಳಿಕೊಳ್ಳಬೇಡ. ನಿನ್ನ ಕಷ್ಟಗಳು ಊರೂರ ಮನೆ ಮಾತಾಗುವಂತೆ ಮಾಡಿಕೊಳ್ಳಬೇಡ. ಧೈರ್ಯದಿಂದ ಎಲ್ಲವನ್ನೂ ಎದುರಿಸು, ಕಷ್ಟಗಳು ತೀರುತ್ತವೆ. ತೀರದಿದ್ದರೆ ನೀ ಪಟ್ಟ ಪ್ರಯತ್ನಕ್ಕೆ ಯಾವುದಾದರೂ ದಾರಿಯಾದರೂ ಸಿಗುತ್ತದೆ. ಹಾಗೆಯೇ ಸಂಬಂಧಿಕರನ್ನು ಸಂತೋಷಕ್ಕೆ ಮಾತ್ರ ಕರಿ, ಸಂಕಟ ಹೇಳಿಕೊಳ್ಳಲು ನಿನ್ನೊಳಗಿನ ಆತ್ಮಶಕ್ತಿಯನ್ನು ಮಾತ್ರ ಕರಿ. ಅದೊಂದೇ ನಿನ್ನ ಕಷ್ಟಗಳನ್ನು ಪರಿಹಾರ ಮಾಡಿ ನಿನ್ನನ್ನು ಬಲಿಷ್ಠ ಮಾಡಲು ಸಾಧ್ಯ. ಅರ್ಥವಾದರೆ ಬದಲಾಗ್ತೀಯ, ಯಾರ ಕಾಲಿಗೂ ಬೀಳದಂತೆ ತಲೆ ಎತ್ತಿ ಬದುಕುತ್ತೀಯ. ನೆನಪಿರಲಿ, ಇದು ನಿನ್ನ ಜೀವನ, ನಿನ್ನ ಜೀವನ ಮಾತ್ರ.